ಏ ಕೊಹ್ಲಿ ಕಕ್ಕ, ಫೈನಲ್ ಎಂಟರ್ ಆದ್ವಿ ನೋಡ್ ನಾವ. ಈ SRH ದವ್ರನ್ನ ಸಣ್ಣ ಸಣ್ಣ ಹುಡುಗರು ಬಡ್ದಂಗ್ ಬಡ್ದು ಹೋಗದ ಒಟ್ಟ ಫೈನಲ್ ಎಂಟರ್ ಆದ್ವಿ ನೋಡ. ಯಾವ ಬರ್ತೀರಿ ಬರ್ರಿ, ನಮ್ಮ ಜೋಡಿ ತಿಂಡಿದ್ದಾವ ನೋಡೇ ಬಿಡ್ತೀವಿ ಒಂದ್ ಕೈ. ಒಟ್ಟ SRH ದವ್ರ 10ನೇ ನಂಬರ್ ಟೀಮ್ ಇರ್ತೈತ್ಲೆ, ಹಂಗ ಬಡ್ದ್ ಬಡ್ದ ತಿರ್ತಿರಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿಬಿಟ್ಟಿವಿ SRH ದವ್ರನ್ನ. ಇವಕ್ಕೇನ್ ಆಡಕ್ ಬರ್ತೈತಿ, ಬಿಡಾಕ್ ಬರ್ತೈತಿ? ಯಾವ ಒಂದು ಆಡ್ಲಿಲ್ಲ. ಹಂದಿ ಕಲ್ಲು ಎಲ್ಲ ವಿಕೆಟ್ ಹೋಗಿದ್ವಿ, ಆಲ್ ಔಟ್ ಹೋಗೋದ್ ಬಿಟ್ಟಿವು.
No, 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 no.
ಬ್ಯಾಟಿಂಗ್ ಒಳಗಂತೂ ಯಾವ ಆಡ್ಲಿಲ್ಲ, ಬಾಲಿಂಗ್ ಒಳಗಂತೂ ಒಟ್ಟು ತಿರ್ತಿರಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿಬಿಟ್ಟಿವು. ನಮ್ಮ ಮುಂದೆ ಯಾವ ನಾನು ಬಂದ ಬಿಡ್ಲಿ ತಿಂಡಿದ್ದವ. ಒಟ್ಟ ಯಾವ ಬರ್ತಾನ ಅವ್ನು ಒಟ್ಟ ತಿರ್ತಿರಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ತೀವಿ ನೋಡಿ. ಬೇಕಾದವ ಬರ್ಲಿ ಅವ್ನು. ಹೌದು ಹೌದು, ಶ್ರೇಯಸ್ ಅಯ್ಯರ್ ಗೆದ್ದದಿ, ಸಮಾಧಾನ ಮಾಡ್ಕೋ, ಸಮಾಧಾನ ಇರ್ಲಿ. ನೀವ ಗೆದ್ದರಿ, ನೀವ ಫೈನಲ್ ಹೋಗಿರಿ, ಸಮಾಧಾನ ಮಾಡ್ಕೋ, ಸಮಾಧಾನ. ನಾವು ಬರ್ತೀವಿನ, ಸಮಾಧಾನ ಮಾಡ್ಕೋ, ಮುಂದೈತಿನ ಮಾತ. ಅಯ್ಯವ್ವ ಕೊಹ್ಲಿ ಕಾಕ, ಕೊಂದ್ರು ಅಪ್ಪ ಕೊಂದ್ರು ನಮ್ಮನ್ನ. ನಾವ ಫೈನಲ್ಗೆ ಹೋಗಿ ನಿಮ್ಮ ಜೋಡಿ direct ಆಡ್ಬೇಕಂತ ನಾವು ಮಾಡಿದೆವು, ಫೈನಲ್ಗೆ ಹೋಗ್ಬೇಕಂತ ನಾವು ಮಾಡಿದೆವು.
No, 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 no.
ಈ ನನ್ನ ಮಕ್ಕಳು KKR ದವರು ಕೊಂದ್ಬಿಟ್ರು ಅಪ್ಪ ನಮ್ಮನ್ನ. ತಾವ ಡೈರೆಕ್ಟ್ ಫೈನಲ್ಗೆ ಹೋದ್ರು. ಆದ್ರೆ ಏನು ಮಾಡೋದು, ನಮ್ಮ ಕಡೆದ ಹುಡುಗರು ಯಾರೂ ಆಡಲಿಲ್ಲ. ಹಿಂಗಾಗಿ ನಾವು ಫೈನಲ್ ಬಿಟ್ಟು ಕುಡ್ದಾತು. ನಮ್ಮ ಬಾಲಿಂಗ್ ಒಳಗೂ ಪಕ್ಕ ಹೋಗಿರ್ಲಿಲ್ಲ, ಬ್ಯಾಟಿಂಗ್ ಒಳಗೂ ಪಕ್ಕ ಆಡಲಿಲ್ಲ. ನಮ್ಮ ಹುಡುಗರು ಯಾರು ಸರಿಯಾಗಿ ಆಡಲಿಲ್ಲ ಯಪ್ಪ ಕೊಹ್ಲಿ ಕಾಕ. ಈ ನನ್ನ ಮಕ್ಕಳು KKR ದವರು ಬೆಂಕಿ ಬಾಲಿಂಗ್, ಹಂದಿ ಕಲ್ಲು ಹೋಗದಂಗೆ ಹೋಗೋದು ನಮ್ಮನ್ನೆಲ್ಲ ವಿಕೆಟ್ ಮಾಡಿಬಿಟ್ರು. ಬ್ಯಾಟಿಂಗ್ ಒಳಗಂತೂ ತಿಂಡಿಲಿ ಆಡಿಬಿಟ್ರು. ಈ ನನ್ನ ಮಕ್ಕಳ ಸಲುವಾಗಿ ನಾವು ಸೋಲೋದಾತು ಯಪ್ಪ ಕೊಹ್ಲಿ ಕಾಕ, ಸೋಲೋದಾತು ಯಪ್ಪ.
No, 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 no.
ಈ ನನ್ನ ಮಕ್ಕಳು ಡೈರೆಕ್ಟ್ ಕ್ವಾಲಿಫೈ ಆಗಿ ಡೈರೆಕ್ಟ್ ಫೈನಲ್ಗೆ ಹೋಗ್ಬಿಟ್ರು ಯಪ್ಪ. ಈ ಮಗ ಪ್ಯಾಟ್ ಕಮಿನ್ಸ್ ಕ್ಯಾಪ್ಟನ್ಶಿಪ್ ಮಾಡಿ ಏನು ಮಾಡಿದ ಮಗ, ಏನು ತಿಳಿಲಿಲ್ಲ. ನಮ್ಮನ್ನೆಲ್ಲ ಸೋಲಿಸಿಟ್ಟು ಮಂಗ್ಯಾನ ಮಗ. ಇವನ್ ಕಾಲಾಗ ಸಾಕಾಗೈತಿ ನಮ್ಗಂತೂ. ಓ ಭುವನೇಶ್ವರ್ ಕುಮಾರ, ಸಮಾಧಾನ ಮಾಡ್ಕೊ, ಸಮಾಧಾನ. ಯಾರು ಇರೋದಿಲ್ಲ ಕೋಚ್ ಯಾರು ಗೊತ್ತೈತಿ ನಿನಗ? The great Gautam Gambhir ದಾನ. ಗೌತಮ್ ಗಂಭೀರ ಆ ಸಲ ಎರಡು ಸಲ ಲಕ್ನೋದವ್ರನ್ನ ಎರಡು ಸಲ ಫೈನಲ್ಗೆ ಹೋದಾನ. ಈ ಸಲ KKR ದವ್ರನ್ನ ಡೈರೆಕ್ಟ್ ಒಂದೇ ಸಲಕ್ಕೆ ಫೈನಲ್ಗೆ ಹೋದಾನ.
No, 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 no.
ನಾ great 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 ಅಂಬೆ great Gautam Gambhir, the great Gautam Gambhir is back. ನಾ ಕೋಚ್ ಇರುತ್ತನ, ನಾ ಯಾ ಕೋಚ್ ಯಾವ ಟೀಮಿಗೆ ಕೋಚ್ ಇರ್ತನ ಆ ಟೀಮ್ ಗ್ಯಾರಂಟಿ ಫೈನಲ್ಗೆ ಹೋದ ಹೋಯ್ತಾನ. ಯಾವ ಮಗ ಬರ್ತಾನ ಬರಲಿ, ಒಟ್ಟ ಬಿಟ್ಟ ಕೊಡಂಗಿಲ್ಲ. ಈ ಸಲ ನೋಡಿದ್ಲು ಹೆಂಗ ನಮ್ಮ ಹುಡುಗರು ಆಡ್ರ, ಬಾಲಿಂಗ್ ಒಳಗೂ ಬೆಂಕಿ, ಬ್ಯಾಟಿಂಗ್ ಒಳಗೂ ಬೆಂಕಿ. ನಮ್ಮ ವಿರುದ್ಧ ಯಾವ ಬಂದ್ರು ಯಾವನು ಬಿಡಂಗಿಲ್ಲ. ಬೇಕಂದ್ರೆ ಈ RCB ಅವ್ರಿಗೂ ಒಂದು ವರ್ಷ ನಾ ಕೋಚ್ ಆಗಿ ಗೆಲ್ಲಿಸ್ಕೊಡಂದ್ರೆ ಕೊಡ್ತಾನೆ. ಆದ್ರೆ ನಮ್ಮ ವಿರುದ್ಧ ಯಾವ ಬರ್ತಾನ ಒಟ್ಟ ಬಿಟ್ಟು ಕೊಡಲ್ಲ. ಈ ಸಲ ಮಾತ್ರ ಕಪ್ ಹೊಡೆದ ಹೊಡಿತೀವಿ ನಾವು.
No, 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 no.
ಬೇಕಾದಾಗ್ಲಿ ತಲೆ ಮೇಲೆ ತಲೆ ಬೀಳಿ, ಬೇಕಾದ ಬೀಳಿ, ಅದು ಒಟ್ಟ ಬಿಟ್ಟು ಕೊಡಲ್ಲ ಮ್ಯಾಚ್. ಈ RCB ಅವ್ರು ಬೇಕಂದ್ರೆ ನಾವು ಒಂದ್ಸಲ ಕೋಚ್ ಆಗಿ RCB cup ಹೊಡಿಸ್ಕೊಟ್ಟ ಬರ್ತೀನಿ ಕರೆ. ಒಟ್ಟ ನಮ್ನಂತೂ ಒಟ್ಟ ಎಲ್ಲಿ ಹೊಕ್ಕನಲ್ಲಿ ಕಪ್ ಗೆಲ್ಲಿಸ್ಕೊಟ್ಟ ಬರವನ, ಫೈನಲ್ ಹೋಗೇ ಬರವನ.
ಓ ಗೌತಮ್ gambir, ನೀ ಗ್ರೇಟ. ಈಗ ಒಂದ್ ಎರಡ್ ಸಲ ಏನೋ ಬಗಿ ಫೈನಲ್ ಹೋದ ನೀ. ಈ ಸಲ ಎಲ್ಲಿ ಕಪ್ ಗೆಲ್ಸ್ನಂತ ನೀ ತಿಳ್ಕೊಂಡಿರ್ಬೇಕ. ನಾವ್ RCB ಅವ್ರು ಬರ್ತೀವಿ ನೋಡಕ್ಕೆಲ್ಲ, ನಿಮ್ಮ ತಿರ್ತಿರಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ತೀವಿ. ಹೇಳಿಲ್ಲಂದಿ ನೆನಪಿಟ್ಕೋಬೇಕಿದ್ರ. ನಿಮ್ಮ RCB ಅವ್ರ ತಿಂಡಿನ ಹೆಚ್ಚಾಗೈತಿ.
No, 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 no.
ಬಂದರೆ ಬರ್ರಿ ನೀವು ಮ್ಯಾಲ್ ಕಡೆ ಬಂದರೆ ಬರ್ರಿ, ಇನ್ನೂ ಒಂದ್ ಮ್ಯಾಚ್ ಗೆದ್ದ ಬಂದರೆ ಬರ್ರಿ, ಅವಾಗ ನೋಡ್ಕೋತೀವಿ ನಿಮ್ಮನ್ನ. ನಿಮ್ದು ಯಾಕೋ ಭಾಳ ಹೆಚ್ಚಾಗೈತಿ, ಅವಾಗ ನೋಡ್ತೀವಿ ನೀವು. ಓ ಗೌತಮ್ gambir ಕಕ್ಕ, ನೀ ಇವತ್ತೊಂದ್ ಮ್ಯಾಚ್ ಹೆಂಗಾರ ಮಾಡಿ ಗೆಲ್ಸಿರ್ಬೇಕ. ಇವತ್ ನಮ್ಮ ಹುಡುಗರು ಎಲ್ಲಾರು ಕೈ ಕೊಟ್ಟಾರ ಶಿಕ್ಷಣ, ಹೆಂಗಾರ ಮಾಡಿ ನೀ ಇದೊಂದ್ ಮ್ಯಾಚ್ ಗೆಲ್ಸಿರ್ಬೇಕ. ಮುಂದೆ ನಮ್ಮ ಜೋಡಿ ಯಾವ ಬೇಕಾದ್ ಬರ್ಲಿ, RCB ಬರ್ಲಿ, ನೀವ ಬರ್ಲಿ, ಫೈನಲ್ಗೆ ಯಾವ ಬಂದ್ರೆ ಒಟ್ಟ ಬಿಟ್ಟು ಕೊಡಲ್ಲ. 300 ಅಲ್ಲ 500 ಹೊಡೆದ್ರೆ ಯಾಕೆ ನಾವ ಗೆಲ್ತೀವ. ಬೇಕಾದ್ರೆ ಚಾಲೆಂಜ್ ನೋಡಿದ, ಬೇಕಾದಂಗ ಬರ್ಲಿ. ಬಂದವ್ರು ಮಾತ್ರ ತಿರ್ತಿರ್ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ತೀವಿ. ಒಟ್ಟ ಈ ಸಲ ಕಪ್ ಮಾತ್ರ SRH ದವ್ರದ್ದು ನೋಡ. ಒಟ್ಟ ಯಾವ ಬೇಕಾದವ ಬರ್ಲಿ, ಒಟ್ಟ ಬಿಟ್ಟು ಕೊಡಂಗಿಲ್ಲ. ಇದು ಹೇಳಿಲ್ಲ ಅಂದಿ ಮತ್ತೆ ನೆನಪಿಟ್ಕೋರಿ ಎಲ್ಲಾರು. ಓ ಪ್ಯಾಟ್ ಕಮಿನ್ಸ್ ಮತ್ತ gambir ಇಬ್ರು ಸುಮ್ಕೊಂಡ್ರಿ ನೀವು. ಒಟ್ಟ ಈ ಸಲ ಕಪ್ ನಿಮ್ದಿಲ್ಲ, ನಮ್ದೈತಿ. RR ಜೋಡಿ ಮ್ಯಾಚ್ ಐತಿ, RR ಹೊಡ್ಕೊಂಡ್ ಬರ್ತೀವಿ. ಆಮೇಲೆ ಯಾವ ಬರ್ತೀವ್ರಿ ಅವ್ನ್ ಹೊಡೆದು ಬಿಡ್ತೀವಿ. ಒಟ್ಟ ತಿಂಡಿನ ನೋಡ್ತೀವಿ. ಈ ಸಲ ಕಪ್ ನಮ್ದ. ಯಾವ ಬೇಕಾದ್ ಬರ್ಲಿ, ಯಾವ ತಲಿ ಮೇಲೆ ತಲಿ ಬೀಳಿ, ಒಟ್ಟ ಈ ಸಲ ಕಪ್ RCBದ. ಅದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ. ಜೈ RCB. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.